ತಾಲೂಕಲ್ಲಿ ಎಲ್ಲಿ ಕೂಡ HMPVನ ಪ್ರಕರಣ ನಮಗೆಲ್ಲೂ ಕಂಡು ಬಂದಿಲ್ಲ. ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಇದರ ಮಾಹಿತಿ ನಮಗೆ ಇವಾಗವರೆಗೂ ಬಂದಿಲ್ಲ. ಆದರೆ ಆರೋಗ್ಯ ಸಚಿವರ ಹತ್ರ ಮಾತಾಡಿದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಡಿಸೆಂಬರಿನ ವೇಳೆಯಲ್ಲಿ ಏನು ಬರೋಂಥ ಒಂದು ಫ್ಲೂ ಇರುತ್ತೆ, ಆ ಫ್ಲೂವಿನ ಒಂದು ರೂಪಾಂತರಗೊಂಡಿರ್ತಕ್ಕಂಥ ಒಂದು ವೈರಸ್ ಇದು, ಮ್ಯೂಟೇಟ್ ಆಗಿರ್ತಕ್ಕಂಥ ವೈರಸ್ಸು. ಅದರಿಂದ ಇದರಲ್ಲಿ ನಾವು ಏನು ಭಯ ಪಡಬೇಕಾದಂತಿಲ್ಲ. ಪ್ರಾಣಕ್ಕೆ ಅಪಾಯ ಅಥವಾ ಪ್ರಾಣಕ್ಕೆ ಹಾನಿಯಾಗಂಥ ರೀತಿಯಲ್ಲಿ ಎಲ್ಲಿ ಕೂಡ ಪ್ರಕರಣಗಳಾಗಿಲ್ಲ. ಮುಂಜಾಗ್ರತೆಯಿಂದ ಎಲ್ಲರೂ ಕೂಡ ಮೊದಲಿಂದ ಏನು ಸಾಮಾಜಿಕ ಒಂದು ಅಂತರನ ಕಾಯ್ದುಕೊಳ್ಳುವಂಥದ್ದು, ಮಾಸ್ಕ್ನ ಧರಿಸ್ಕೊಂಡು ಓಡಾಡೋಂಥದ್ದು, ಇವನ್ನೆಲ್ಲವನ್ನೂ ಕೂಡ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಮುಂದೆ ಬರೋಂಥ ಒಂದು 1-1.5 ತಿಂಗಳು ಎಲ್ಲರೂ ಕೂಡ ಸಾಮಾಜಿಕ ಅಂತರನ, ಸೋಷಿಯಲ್ ಡಿಸ್ಟೆನ್ಸು ಮತ್ತು ಮಾಸ್ಕ್ನ ಧರಿಸ್ಕೊಂಡು ಬಳಸೋದ್ರಿಂದ ಈ ಒಂದು ಏನು ಹೊಸ ವೈರಾಣು ಬಂದಿದೆ ಅದನ್ನ ಹರಡುವಿಕೆನ ನಾವೆಲ್ಲರೂ ಕೂಡ ಸೇರಿಕೊಂಡು ಒಗ್ಗಟ್ಟಾಗಿ ನಿಯಂತ್ರಣ ಮಾಡ್ಬೋದು.
ಬೆಂಗಳೂರು ಗ್ರಾಮಾಂತರ
ಅಲ್ಲಿ ಅತಿ ಹೆಚ್ಚು ಅಂತಲ್ಲ, ಬಟ್ ನಮ್ಮ ಭಾಗದಲ್ಲಿ ಏನು ಮೂಲಭೂತ ಸೌಕರ್ಯಗಳಿಗೆ ನಾವು ತರಬೇಕಾಗಿತ್ತು, ಅದೊಂದು hoskote ತಾಲೂಕಿನ ಅಭಿವೃದ್ಧಿಯ ನೀಲನಕ್ಷೆನ ನಾವು ಸುಮಾರು ಒಂದು 1-1.5 ವರ್ಷಗಳಿಂದ ಯಾವ್ಯಾವ ಕಾಮಗಾರಿಗಳನ್ನ, ಯಾವ್ಯಾವ ಯೋಜನೆಗಳನ್ನ ನಾವು ಈ ತಾಲೂಕಿಗೆ ತರ್ಬೋದು ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಹಿಂದಿನ ಸರ್ಕಾರದಲ್ಲಿ ಕೂಡ ನಾವು ಇವನ್ನೆಲ್ಲ ಕೂಡ ಮನವಿ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಆ ಸರ್ಕಾರದಲ್ಲಿ ನಮ್ಗೆ ಯಾವ ಕಾರ್ಯಕ್ರಮಗಳಿಗೆ, ಯೋಜನೆಗಳಿಗೆ ಅನುಮೋದನೆ ಸಿಕ್ಕಲಿಲ್ವೋ, ಈ ಸರ್ಕಾರದಲ್ಲಿ ಆ ನೀಲನಕ್ಷೆಗಳನ್ನ ಇಟ್ಕೊಂಡು, ಆ DPRಗಳನ್ನ ಇಟ್ಕೊಂಡು, PFRಗಳನ್ನ ಇಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯವರು, DK Shivakumar ಅಣ್ಣವರ ಒಂದು ಆಶೀರ್ವಾದದಿಂದ ಇವೆಲ್ಲವನ್ನು ಕೂಡ ಮಾಡೋಕ್ಕೆ ಅವಕಾಶ ಬಂದ. ಅದರಿಂದ ಪಾಯನ ನಾವು ಹಿಂದೆ ಹಾಕೊಂಡು ಬಂದಿದ್ದೀವಿ, ಇವತ್ತದು ಫಲ ಕೊಡ್ತಾ ಇದೆ.
ಈಗ ಕ್ಷೇತ್ರ.